ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಹೊಸಕೋಟೆಯಿಂದ 9 ಕಿಲೋಮೀಟರ್ದಲ್ಲಿ ಬೀನ್ಮಾಕನಹಳ್ಳಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಭೂತಕಾಳಿ ಅಮ್ಮನವರು ನೆಲೆಸಿದ್ದಾರೆ. ಬಹಳ ಅದ್ಭುತವಾದಂತಹ ಚಮತ್ಕಾರಗಳು ಮಾಡ್ತಾ ಇದ್ದಾರೆ. ಪವಾಡ ಇದೆ ಅಲ್ಲಿ ಅಮ್ಮನವ್ರದ್ದು. ಎಲ್ಲರಿಗಿಂತ ದೊಡ್ಡ ಮಾತೇನೆಂದರೆ, ಹೆಂಡತಿ ಗಂಡ ಜಗಳದಲ್ಲಿ ವಶೀಕರಣ ಅಂತ ಹೇಳ್ತಾರೆ ಅಲ್ಲ ಗೈಸ್, ಅದ್ರ ಬಗ್ಗೆ ಬಹಳ ಮಾಹಿತಿ ಸಿಕ್ತು ಇಲ್ಲಿಗೆ. ನಾನು ಸ್ವಾಮಿಗಳ ಹತ್ರ ಎಲ್ಲ ಮಾತಾಡಿದ್ದೀನಿ ಗೈಸ್. ನಿಮ್ಮ ಸಮಸ್ಯೆ ಏನೇ ಇರಲಿ ಖಚಿತವಾಗಿ ಇಲ್ಲಿ ಅಮ್ಮನವರು ಎಲ್ಲವನ್ನೂ ಸಹ ಸರಿಪಡಿಸ್ತಾರೆ ಅಂತ ನಾನು ಕೇಳಿದ್ದೆ. ಅದಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ವಾಮಿಗಳ ಹತ್ರ ಡೀಟೇಲ್ ಆಗಿ ವಶೀಕರಣ, ಇವತ್ತಿನ ವಿಷಯ ವಶೀಕರಣದಲ್ಲಿ ಏನಾಗುತ್ತೆ, ಹೆಂಡತಿ ಗಂಡ ಯಾಕೆ ಜಗಳ ಮಾಡ್ತಾರಂತೂ ಫುಲ್ ಡೀಟೇಲ್ ಕೊಟ್ಟಿದ್ದಾರೆ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಒಂದು 4 ಜನಕ್ಕೆ ತಿಳಿಸಿ ಅಂತ ಹೇಳ್ತಾ ಮುಂದಕ್ಕೆ ಸ್ವಾಮಿಗಳ ಹತ್ರ ಮಾತಾಡೋಣ ಬನ್ನಿ.
ನಮಸ್ಕಾರ ಸ್ವಾಮಿಗಳೇ, ಕೆಲವು ಭಕ್ತಾದಿಗಳು ಬಂದು ಕೇಳ್ತಾರೆ, ನಮ್ಗೆ ವಶೀಕರಣ ಮಾಡಿಸ್ಬೇಕು, ನಮ್ಗೆ ಪ್ರಾಬ್ಲಮ್ ಆಗಿದೆ.
ನಮಸ್ಕಾರ ಸರ್.
ಆ ವಶೀಕರಣದ ಉಪಾಯ ಮತ್ತು ಏನ್ ಸಮಸ್ಯೆ ಇದ್ರೆ ವಶೀಕರಣದಿಂದ ಪರಿಹಾರ ಆಗ್ತದೆ?
ಬಹಳ ಒಳ್ಳೆಯ ಪ್ರಶ್ನೆಯನ್ನ ತಾವು ತಂದಿದ್ದೀರಾ. ಜನರಿಗೆ ಗೊತ್ತಾಗಬೇಕಾಗಿರುವಂಥ ವಿಚಾರ ಇದು. ವಶೀಕರಣ ಅಂದರೆ ಏನು, ವಶೀಕರಣ ಮೂಲ ಎಲ್ಲಿಂದ ಬಂದಿದೆ, ವಶೀಕರಣದಿಂದ ಆಗುವಂಥ ಲಾಭಗಳೇನು, ನಷ್ಟಗಳೇನು ಅಂತ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ವಶೀಕರಣ ಯಾರಿಗಿಂದ ಯಾರಿಗಾಯಿತು, ಇದಕ್ಕೆ ಪ್ರಾಣ ಕೊಟ್ಟಂಥವ್ರು ಯಾರು ಅಂತನಂತ ನಾವು ಚಿಕ್ಕದಾಗಿ ಒಂದು ನಾಲ್ಕು ಮಾತಲ್ಲಿ ಬಿಡಿಸ್ತಾ ಹೋಗೋಣ. ಈಶ್ವರಿ ಗಿಡ, ಈಶ್ವರಿ ಹೂವು, ಇದನ್ನ ಸರಿಯಾಗಿ ನೋಡಿದ್ರೆ ಗಂಡು ಅಂಗ ಹೆಂಗಿರುತ್ತೋ ಸೇಮ್ ಟು ಸೇಮ್ ಹಂಗೆ ಇರುತ್ತೆ ಈಶ್ವರಿ ಹೂವು. ಈ ಒಂದು ಹೂವು ತಗೊಂಡು ಪಾರ್ವತಾದೇವಿ ಮಾಡುವಂಥ ಒಂದು ಸಣ್ಣ ತಂತ್ರ ಈಶ್ವರನ ಮೇಲೆ. ಹಾಗೆ ಈಶ್ವರನಿಗೆ, ಪರಮಾತ್ಮನಿಗೆ ಬಿಲ್ಪತ್ರೆ ಎಲೆ ಅಂದರೆ ಬಹಳ ಇಷ್ಟ. ಸಾಕಷ್ಟು ಜನ ಹೇಳ್ತಾರೆ ಬಿಲ್ಪತ್ರೆ ಮರ ಅಂದರೆ ಈಶ್ವರ ಅಲ್ಲ, ಬಿಲ್ಪತ್ರೆ ಮರ ಅಂದರೆ ಪಾರ್ವತಾದೇವಿ. ಪಾರ್ವತಾದೇವಿ ಅಂದರೆ ಶಿವನಿಗೆ ಬಹಳ ಇಷ್ಟ. ಆ ಬಿಲ್ಪತ್ರೆ ಎಲೆ ತಗೊಂಡು ಶಿವನ ಲಿಂಗದ ಮೇಲೆ ಇಟ್ಟು ಪೂಜೆ ಮಾಡಿ ಕೋರ್ದಾಗ ಶಿವಪಾರ್ವತಿಯರು ಒಂದಾಗ್ತಾರೆ. ಇದರ ಮೂಲ ವಶೀಕರಣ ಅನ್ನೋ ಒಂದು ದೈವ ಕಾರ್ಯ, ದೈವ ವಿದ್ಯೆ ಮೂಲ ಇಲ್ಲಿಂದ ಬಂದಿದೆ. ಈಗ ವಶೀಕರಣದಿಂದ ಲಾಭಗಳೇನು ಅಂತ ನಾವು ತಿಳಿದುಕೊಳ್ಳೋಣ. ಇದರಲ್ಲಿ ಲಾಭ ಎಷ್ಟಿದೆಯೋ ನಷ್ಟನೂ ಅಷ್ಟೇ ಇದೆ. ಒಳ್ಳೆಯದಕ್ಕೆ ಬಳಸಿದ್ರೆ ಲಾಭ, ಕೆಟ್ಟದಕ್ಕೆ ಬಳಸಿದ್ರೆ ಬಹಳ ನಷ್ಟ. ಈಗ ಉದಾಹರಣೆಗೆ ಒಂದು ಹೆಂಡತಿ ಗಂಡ ಏನೋ ಸಣ್ಣ ಪುಟ್ಟ ಜಗಳ ಆಡಿ ಮನೆಯಲ್ಲಿ ದೂರ ಆಗಿರ್ತಾರೆ. ಅವರನ್ನ ಒಂದು ಸಂಸಾರವನ್ನ ಕೂಡಿಸುವಂಥ ಪ್ರಯತ್ನ ಮಾಡಿ ಲೋಕ ಕಲ್ಯಾಣಕ್ಕೋಸ್ಕರ ನಾವು ವಿದ್ಯೆಯನ್ನ ಪ್ರಯೋಗ ಮಾಡದೆ ಅದು ಲಾಭ. ಅದೇ ಕೆಲಸ ಸ್ತ್ರೀ ಪುರುಷ ವಶೀಕರಣ, ಈ ಲವ್ವುಗಳು ಪವುಗಳು ಇಂಥದಕ್ಕೆ ಬಳಸಬಾರ್ದು, ಅದು ನಷ್ಟ. ಲೋಕ ಕಲ್ಯಾಣಕ್ಕೋಸ್ಕರ ಮಾತ್ರ ಬಳಸುವಂಥ ವಿಚಾರ. ಮೊನ್ನೆ ಒಂದು 15 ದಿನದ ಹಿಂದೆ ನಮ್ಮ ಹತ್ರ ಒಬ್ಬ ಆತ ಬಂದಿದ್ದ ಕಣ್ಣೀರಿಟ್ಕೊಂಡು, ಸ್ವಾಮಿ ಮನೆಯಲ್ಲಿ ಹೆಂಡ್ರು ಗಲಾಟೆ ಮಾಡ್ಕೊಂಡು ಹೋಗ್ಬಿಟ್ಟವಳೆ, ತವ್ರ ಮನೆಕ ಬರ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ನಿದ್ದೆ ಇಲ್ಲ, ಮಕ್ಕಳನ್ನ ಮನೆಯಲ್ಲಿ ಬಿಟ್ಬಿಟ್ಟು ನಾನು ಕೆಲ್ಸಕ್ಕೆ ಅಂತ ಹೋಗ್ಲಾ, ದುಡಿಯೋದು ಅಂತ ಮಾಡ್ಲಾ, ಏನು ಮಾಡಲಿ, ಹೋಗಿ 4-5 ತಿಂಗಳಾಗೋಯ್ತು, ಮಕ್ಕಳನ್ನೋದು ಪ್ರಜ್ಞೆ ಇಲ್ಲ, ಏನೂ ಇಲ್ಲ, ನಾನು ನೀವೇ ದಿಕ್ಕು ಅಂತೇಳಿ ಆ ತಾಯಿಗೆ ಕೈ ಎತ್ತಿ ಮುಗೀತಿದ್ದಾನೆ ಪಾಪ ಆತ. ಭೂತಕಾಳಿ ಸನ್ನಿಧಿಗೆ ಬಂದು ಕಣ್ಣೀರು ಇಟ್ಕೊಂಡು ಆ ತಾಯಿ ಮುಂದೆ ಬೇಡ್ದಾಗ ಎಷ್ಟೇ ಕಷ್ಟಗಳಲ್ಲಿದ್ರು ಆ ತಾಯಿ ನಿಮ್ಮ ಬೆನ್ನಿಂದ ನಿಂತ್ಕೊಂಡು ಪರಿಹಾರವನ್ನು ಕೊಡ್ತಾಳೆ ಅನ್ನೋದು ಸತ್ಯ. ಇವತ್ತಿನ ದಿನದಲ್ಲಿ ಆತ ಬಂದು ಆ ತಾಯಿ ಮುಂದೆ ಬೇಡ್ದಾಗ ಆತ ಈಗ ಹೆಂಡತಿ ಬಂದು ಅವ್ರ ಮನೆಯಲ್ಲಿ ಈಗ ಎಷ್ಟೋ ಸುಖ ಜೀವನ ಮಾಡ್ತಿದ್ದಾಳೆ. ಹಾಗೆ ಇದನ್ನ ಕೆಟ್ಟದಕ್ಕೆ ಬಳಸೋರು ಇರ್ತಾರೆ. ಹೆಂಗೆ ಕೆಟ್ಟದಕ್ಕೆ ಬಳಸ್ತಾರೆ ಅಂತನಂದ್ರೆ, ಹೊಟ್ಟೆಕಾರ ಜನಗಳಿರ್ತಾರೆ ಅಕ್ಕಪಕ್ಕ ಮನೆಗಳಲ್ಲಿ, ಹಿಂದೆ ಮುಂದೆ ಮನೆಗಳಲ್ಲಿ, ಅಥವಾ ಸ್ನೇಹಿತರಲ್ಲಿ, ಬಂಧು ಬಳಗದಲ್ಲಿ ಇರ್ತಾರೆ. ಏನೋ ಒಂದು ಪಿತೂರಿ ಮಾಡಬೇಕು ಅಂತನಂತೇಳಿ ಎಲ್ಲೋ ಹೋಗ್ತಾರೆ, ಏನೋ ಮಾಡ್ತಾರೆ, ಮಾಡಿಸ್ಕೊಂಡು ಬರ್ತಾರೆ. ನೋಡಕ್ಕಾಗ್ದಿದ್ದಂಗೆ ಇವರು ಕಣ್ಣು ತುಂಬಿಸ್ಕೊಂಡು ಇಬ್ಬರು ಸಂಬಂಧದಲ್ಲಿ ಕಡ್ಡಿ ಇಟ್ಟು ಅಲ್ಲಾಡಿಸ್ತಾರೆ. ಆಗ ಏನಾಗುತ್ತೆ, ಸಂಬಂಧ ಕಿತ್ತೋಗತ್ತೆ.
ಸ್ವಾಮಿಗಳೇ, ನಂದೊಂದು ಪ್ರಶ್ನೆ. ಪ್ರಶ್ನೆ ಏನಂದ್ರೆ, ಅಮ್ಮನವರ ಸನ್ನಿಧಾನದಲ್ಲಿ, ಭೂತಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ವಶೀಕರಣಕ್ಕೆ ಪರಿಹಾರ ಇದೆಯಾ?
ಸಾಕಷ್ಟು ಜನ ತಾಯಿ ಕೃಪೆ ಪಡೆದು ಕೋರಿಕೆಯನ್ನ ಕೋರ್ತಾ ಬಂದಾಗ ಆ ತಾಯಿ ನೆರವೇರಿಸಿರೋಕ್ಕಂಥ ಸಂದರ್ಭಗಳು ಒಂದು ಎರಡಲ್ಲ, ನೂರಾರು ನೂರಾರು ಜನಗಳು. ಈಗ ಸಂಸಾರ ಅಂದಾಗ ಒಂದಲ್ಲ ಒಂದು ಜಗಳ ಆಗೇ ಆಗುತ್ತೆ, ಎಲ್ಲಾರ ಮನೆಗಳಲ್ಲೂ ಅಷ್ಟೇ. ತಂದೆ ಮಗನಿಗಾಗ್ಬೋದು, ಮಗನಿಗೆ ತಂದೆ ಜೊತೆ ಆಗ್ಬೋದು, ಇಲ್ಲ ತಾಯಿ ಮಗಳಾಗ್ಬೋದು, ಇಲ್ಲ ಹೆಂಡತಿ ಗಂಡ ಆಗ್ಬೋದು, ಅತ್ತೆ ಮಾವ ಆಗ್ಬೋದು. ಒಬ್ರಲ್ಲೊಬ್ರಿಗೆ ಜಗಳ ಆಗಿ ದೂರ ಆಗೋ ಸಂದರ್ಭಗಳು ಒಂದಲ್ಲ ಒಂದಿನ ಬಂದೇ ಬರುತ್ತೆ. ಆಗ ಬರುವಂಥ ಭಕ್ತಾದಿಗಳು ಕೋರಿದಾಗ, ಬೇಡಿ ಕೋರಿದಾಗ ತಾಯಿಯನ್ನು ಸಾಕಷ್ಟು ಪರಿಹಾರಗಳು, ಹೆಚ್ಚೇತವಾದಷ್ಟು ಶಕ್ತಿ ಆ ತಾಯಿಯಲ್ಲಿ ಇದ್ದಾಗ ಅವ್ರು ಬಂದು ಕೋರೋ ಕೋರಿಕೆ ತಿಂಗಳು, 2 ತಿಂಗಳು, 3 ತಿಂಗಳು ಅಲ್ಲ, ಅತಿ ಶೀಘ್ರವಾಗಿ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡ್ತಾಳೆ. ಆರೋಗ್ಯ ಸಮಸ್ಯೆ ಆಗ್ಬೋದು, ಶತ್ರುಗಳ ಸಮಸ್ಯೆ ಆಗ್ಬೋದು, ಸಂತಾನ ಭಾಗ್ಯ ಆಗ್ಬೋದು, ಮಾಟ ಮಂತ್ರ ಆಗ್ಬೋದು, ಯಾವುದೇ ಸಮಸ್ಯೆ ಆಗಿರಲಿ ಆ ಭೂತಕಾಳಿ ತಾಯಿ ಸನ್ನಿಧಿಗೆ ಬಂದು ಆಯಮ್ಮನ ಕೃಪೆ ಪಡೆದು ನಿಮ್ಮ ಮೇಲಿರೋ ಭಾರ ಆ ತಾಯಿ ಮೇಲೆ ಇಟ್ಟು ಕೈ ಮುಗಿದು ಬೇಡ್ದಾಗ 100ಕ್ಕೆ 100 ಆ ತಾಯಿ ನಿಮ್ಮ ಬೆನ್ನಿಂದ ಇದ್ದು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಪರಿಹಾರ ಮಾಡ್ತಾಳೆ. ಸರ್ವೇ ಜನ ಸುಖಿನೋ ಭವಂತು.